ಪ್ರದ್ಯುಮ್ನನ ಕತೆ ಭಾಗ 2. ಮಾಯಾವತಿ ಆ ಮಗುವನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ಇಷ್ಟು ಸಣ್ಣ ಶಿಶುವು ಅಷ್ಟು ದೊಡ್ಡ ಮೀನಿನ ಹೊಟ್ಟೆಯಲ್ಲಿ ಹೇಗೆ ಸುರಕ್ಷಿತವಾಗಿತ್ತು ಎಂದು ಯೋಚಿಸುತ್ತಿದ್ದಾಗ ಅಲ್ಲಿಗೆ ದೇವರ್ಷಿ ನಾರದರ ಆಗಮನವಾಗುತ್ತದೆ. ಅವರು ಮಾಯಾವತಿಗೆ, ನೋಡಮ್ಮ ಮಾಯಾವತಿ, ಈತ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಮನ್ಮಥನೇ. ಹಿಂದೆ ಶಿವಪಾರ್ವತಿಯರನ್ನು ಒಂದುಗೂಡಿಸಲು ಹೋಗಿ ಶಿವನ ಕ್ರೋಧಾಗ್ನಿಗೆ ತುತ್ತಾಗಿ ಭಸ್ಮವಾದ ಮನ್ಮಥನೇ ಈಗ ಶ್ರೀಕೃಷ್ಣ ಹಾಗೂ ರುಕ್ಮಿಣಿಗೆ ಪ್ರದ್ಯುಮ್ನ ಎನ್ನುವ ಹೆಸರಿನಲ್ಲಿ ಹುಟ್ಟಿದ್ದಾನೆ. ಇವನು ಈ ಜನ್ಮದಲ್ಲಿ ಶಂಬರಾಸುರನನ್ನು ವಧಿಸಲು ಅವತಾರ ಎತ್ತಿದ್ದಾನೆ. ದುಷ್ಟ ಶಂಬರನು ಈತ ಹುಟ್ಟಿದ 10 ದಿನಗಳೊಳಗೆ ಇವನನ್ನು ಹೊತ್ತುಕೊಂಡು ಸಮುದ್ರಕ್ಕೆಸೆದ. ಆಗ ಒಂದು ದೊಡ್ಡ ಮೀನು ಇವನನ್ನು ನುಂಗಿ ಹಾಕಿತು. ಅದೃಷ್ಟವಶಾತ್ ಆ ಮೀನು ನಿನಗೆ ಸಿಕ್ಕಿತು ಹಾಗೂ ನೀನು ಈ ಮಗುವನ್ನು ಪಡೆದಿರುವೆ. ಈ ಮಗುವನ್ನು ನೀನು ತುಂಬ ಜೋಪಾನವಾಗಿ ನೋಡಿಕೋ ಎಂದು ಹೇಳಿ ಅಲ್ಲಿಂದ ದೇವರ್ಷಿ ನಾರದರು ಅದೃಶ್ಯರಾದರು. ಆಗ ಮಾಯಾವತಿಗೆ ತಾನು ಕಾಮದೇವನ ಪತ್ನಿಯಾದ ರತೀದೇವಿ ಎನ್ನುವುದು ನೆನಪಿಗೆ ಬರುತ್ತದೆ. ಶಿವನ ನೇತ್ರಾಗ್ನಿಯಿಂದ ಮನ್ಮಥ ದಗ್ಧನಾದ ನಂತರ ರತಿಗೆ ಹೇಗಾದರೂ ಮಾಡಿ ತನ್ನ ಗಂಡನನ್ನು ಮತ್ತೆ ಸೇರಬೇಕೆಂಬ ಆಸೆ ಹುಟ್ಟುತ್ತದೆ. ಈಗ ಆ ಆಸೆ ಈಡೇರುವ ಸಮಯ ಬಂದಿತ್ತು. ಅವಳು ಮನ್ಮಥನಾದ ಪ್ರದ್ಯುಮ್ನನನ್ನು ಅತ್ಯಂತ ಅಕ್ಕರೆಯಿಂದ ನೋಡಿಕೊಂಡಳು. ಕೆಲವೇ ದಿನಗಳಲ್ಲಿ ಪ್ರದ್ಯುಮ್ನ ತರುಣನಾಗಿ ಬೆಳೆಯುತ್ತಾನೆ. ಅತ್ಯಂತ ಸುಂದರವಾದ ನೇತ್ರ, ಕೇಶ ಹಾಗೂ ಬಾಹುಗಳಿಂದ ಯುಕ್ತವಾದ ಅವನನ್ನು ನೋಡಿದ ಯಾವುದೇ ಹೆಣ್ಣು ಮಗಳಿಗೂ ಅವನನ್ನು ಮದುವೆಯಾಗಬೇಕೆಂಬ ಆಸೆ ಹುಟ್ಟುವಷ್ಟು ಪ್ರದ್ಯುಮ್ನ ಸುಂದರನಾಗಿದ್ದ. ಅಂತ ಪ್ರಾಯಕ್ಕೆ ಬಂದ ಪ್ರದ್ಯುಮ್ನ ಬಳಿ ಮಾಯಾವತಿ ಆತನನ್ನು ಮದುವೆಯಾಗುವ ಇಚ್ಛೆಯನ್ನು ವ್ಯಕ್ತಪಡಿಸುತ್ತಾಳೆ. ಆಗ ಪ್ರದ್ಯುಮ್ನ ಆಶ್ಚರ್ಯದಿಂದ ಕೇಳುತ್ತಾನೆ, ಇಷ್ಟು ದಿನ ನೀನು ನನ್ನನ್ನು ತಾಯಿಯಂತೆ ಪ್ರೀತಿಸುತ್ತಿದ್ದೆ, ನನಗೆ ಮಮತೆಯನ್ನು ತೋರಿಸುತ್ತಿದ್ದೆ, ಆದರೆ ಇಂದು ನನ್ನನ್ನು ಮದುವೆಯಾಗ ಬಯಸುತ್ತಿರುವೆಯಲ್ಲ, ಯಾಕೆ? ಆಗ ಮಾಯಾವತಿ ಹೇಳಿದಳು, ನೋಡು, ನೀನು ನನ್ನ ಮಗ ಅಲ್ಲ, ನೀನು ಶ್ರೀಕೃಷ್ಣ ಹಾಗೂ ರುಕ್ಮಿಣಿಯ ಮಗ. ನೀನು ನಿನ್ನ ಹಿಂದಿನ ಜನ್ಮದಲ್ಲಿ ಮನ್ಮಥನಾಗಿದ್ದೆ ಹಾಗೂ ನಾನು ನಿನ್ನ ಹೆಂಡತಿ ರತಿ. ಆದ್ದರಿಂದ ನಾನು ನಿನ್ನನ್ನು ಮದುವೆಯಾಗ ಬಯಸುತ್ತಿರುವುದರಲ್ಲಿ ಯಾವುದೇ ತಪ್ಪಿಲ್ಲ. ನೀನು ಈ ಜನ್ಮದಲ್ಲಿ ಶಂಬರಾಸುರನನ್ನು ವಧಿಸಲು ಹುಟ್ಟಿರುವೆ. ಆ ದುಷ್ಟ ಶಂಬರನು ನೀನು ಹುಟ್ಟಿದ 10 ದಿನಗಳೊಳಗೆ ನಿನ್ನನ್ನು ಹೊತ್ತುಕೊಂಡು ಹೋಗಿ ಸಮುದ್ರಕ್ಕೆ ಬಿಸಾಡಿದ್ದ. ಅದೃಷ್ಟವಶಾತ್ ನೀನು ನಮ್ಮ ಬಳಿ ಸಿಕ್ಕಿದೆ. ಈಗ ನೀನು ಆ ಮಾಯಾವಿ ಶಂಬರನನ್ನು ವಧಿಸು ಹಾಗೂ ಮರಳಿ ನಿನ್ನ ತಾಯಿಯನ್ನು ಸೇರು. ನಿನ್ನ ತಾಯಿಯಾದ ರುಕ್ಮಿಣಿ ನಿನಗೋಸ್ಕರ ಕಾಯುತ್ತಿದ್ದಾಳೆ. ಹೀಗೆ ಮಾಯಾವತಿ ಪ್ರದ್ಯುಮ್ನನಿಗೆ ಅವನ ಪೂರ್ವ ವೃತ್ತಾಂತವನ್ನು ತಿಳಿಸಿ ಅವನಿಗೆ ಬೇಕಾದ ಯುದ್ಧ ವಿದ್ಯೆಗಳನ್ನು ಹೇಳಿಕೊಡುತ್ತಾಳೆ. ಮಾಯಾವತಿ ಹೆಸರಿಗೆ ತಕ್ಕಂತೆ ಮಾಯಾವಿದ್ಯೆಗಳಲ್ಲಿ ಪ್ರವೀಣಳಾಗಿದ್ದಳು. ಅವಳು ತನಗೆ ಗೊತ್ತಿದ್ದ ಮಾಯಾವಿದ್ಯೆಗಳನ್ನು ಕೂಡ ಪ್ರದ್ಯುಮ್ನನಿಗೆ ಧಾರೆ ಎರೆಯುತ್ತಾಳೆ. ಹಾಗಾದರೆ ಈಗ ಪ್ರದ್ಯುಮ್ನ ಶಂಬರಾಸುರನ ಜೊತೆ ಹೋರಾಡಲು ಸಿದ್ಧನಾದ. ಮುಂದೇನಾಗುತ್ತದೆ? ಶಂಬರನನ್ನು ಪ್ರದ್ಯುಮ್ನ ಸೋಲಿಸುತ್ತಾನೆಯೇ? ಮತ್ತೆ ಕೃಷ್ಣ, ರುಕ್ಮಿಣಿ ಹಾಗೂ ಪ್ರದ್ಯುಮ್ನರು ಒಂದಾಗುತ್ತಾರೆಯೇ? ಅದನ್ನು ನಮ್ಮ ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಧನ್ಯವಾದಗಳು.
ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಿದ್ದರೆ ನಮ್ಮ Sujnana Deevige ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.